ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರನು ಭಜಿಸೋಣ, ಮುಟ್ಟಿರಾಯರನು ಭಜಿಸೋಣ. ಕೆಟ್ಟ ದುರ್ಗುಣವನು ಬಿಡಿಸಿರಿ ಎಂದು, ಕೆಟ್ಟ ದುರ್ಗುಣವನು ಬಿಡಿಸಿರಿ ಎಂದು ಇಟ್ಟು ಭಕ್ತಿಯ ನಾವು ಬೇಡೋಣ ಬನ್ನಿ, ಇಟ್ಟು ಭಕ್ತಿಯ ನಾವು ಬೇಡೋಣ. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರನು ಭಜಿಸೋಣ ಬನ್ನಿ, ಮುಟ್ಟಿರಾಯರನು ಭಜಿಸೋಣ. ಎಲ್ಲರ ಒಂದೇ ಸಮನೆ ಕಾಣುವ ನಿಲ್ಲದ ಕಾರುಣ್ಯದ ಗುರುರಾಯರ, ಎಲ್ಲರ ಒಂದೇ ಸಮನೆ ಕಾಣುವ ನಿಲ್ಲದ ಕಾರುಣ್ಯದ ಗುರುರಾಯರ. ತಲ್ಲಣಿಸುವ ಮನವನು ಹರಿಯಲ್ಲಿ, ತಲ್ಲಣಿಸುವ ಮನವನು ಹರಿಯಲ್ಲಿ ನಿಲ್ಲಿಸಿ ಎಂದು ಬೇಡೋಣ ಬನ್ನಿ, ನಿಲ್ಲಿಸಿ ಎಂದು ಬೇಡೋಣ. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರನು ಭಜಿಸೋಣ ಬನ್ನಿ, ಮುಟ್ಟಿರಾಯರನು ಭಜಿಸೋಣ. ಮಂತ್ರಾಲಯದಲ್ಲಿ ನಿಂತಿರುವವರನು ಮಂತ್ರಪುಷ್ಪಗಳಿಂದ ಪೂಜಿಸೋಣ. ಮಂತ್ರಾಲಯದಲ್ಲಿ ನಿಂತಿರುವವರನು ಮಂತ್ರಪುಷ್ಪಗಳಿಂದ ಪೂಜಿಸೋಣ. ಮಂತ್ರಾಕ್ಷತೆ ಕೊಟ್ಟು ರಕ್ಷಿಸಿ ಎಂದು, ಮಂತ್ರಾಕ್ಷತೆ ಕೊಟ್ಟು ರಕ್ಷಿಸಿ ಎಂದು ಮಂತ್ರಾರಾಧಿತರ ಬೇಡೋಣ ಬನ್ನಿ, ಮಂತ್ರಾರಾಧಿತರ ಬೇಡೋಣ. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರನು ಭಜಿಸೋಣ ಬನ್ನಿ, ಮುಟ್ಟಿರಾಯರನು ಭಜಿಸೋಣ. ಕಷ್ಟಗಳೆಲ್ಲವ ಕಳೆವವರು ರಾಯರು, ನಿಷ್ಠೆ ಶ್ರದ್ಧೆಗೆ ಒಲಿಯುವವರು. ಕಷ್ಟಗಳೆಲ್ಲವ ಕಳೆವವರು ರಾಯರು, ನಿಷ್ಠೆ ಶ್ರದ್ಧೆಗೆ ಒಲಿಯುವವರು. ಶ್ರೇಷ್ಠ ಬಾಲ ಗೋಪಾಲ ವಿಠಲನ, ಶ್ರೇಷ್ಠ ಬಾಲ ಗೋಪಾಲ ವಿಠಲನ ವಿಶಿಷ್ಟ ರೂಪವನು ನೋಡುವರು, ವಿಶಿಷ್ಟ ರೂಪವನು ನೋಡುವರು. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರನು ಭಜಿಸೋಣ ಬನ್ನಿ, ಮುಟ್ಟಿರಾಯರನು ಭಜಿಸೋಣ.
ಕೆಟ್ಟ ದುರ್ಗುಣವನು ಬಿಡಿಸಿರಿಯೆಂದು, ಕೆಟ್ಟ ದುರ್ಗುಣವನು ಬಿಡಿಸಿರಿಯೆಂದು ಇಟ್ಟು ಭಕ್ತಿಯ ನಾವು ಬೇಡೋಣ ಬನ್ನಿ, ಇಟ್ಟು ಭಕ್ತಿಯ ನಾವು ಬೇಡೋಣ. ಪಟ್ಟಾಭಿಷೇಕದ ಶುಭ ದಿನ ಬಂದಿದೆ, ಮುಟ್ಟಿರಾಯರನು ಭಜಿಸೋಣ ಬನ್ನಿ, ಮುಟ್ಟಿರಾಯರನು ಭಜಿಸೋಣ ಬನ್ನಿ, ಮುಟ್ಟಿರಾಯರನು ಭಜಿಸೋಣ ಭಜಿಸೋಣ. ಧನ್ಯವಾದಗಳು.